Gangavathy ತಾಲೂಕಿನ ಮಲ್ಲಾಪುರ್ ಬೆಟ್ಟದಲ್ಲಿರುವ ಐತಿಹಾಸಿಕ ವಾಣಿ ಭದ್ರೇಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಶ್ರೀ ವಾಣಿ ಭದ್ರೇಶ್ವರ ಸೇವಾ ಸಮಿತಿ ವತಿಯಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬಂದಂತಹ ಭಕ್ತಾದಿಗಳಿಗೆ ಶ್ರೀ ವಾಣಿಭದ್ರೇಶ್ವರ ಸೇವಾ ಸಮಿತಿ ವತಿಯಿಂದ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು.
ನಮ್ಮ ಗಂಗಾವತಿ ತಾಲೂಕಿನ ಅತ್ಯಂತ ಪವಿತ್ರವಾದಂಥ ಮತ್ತು ಪ್ರಸಿದ್ಧವಾದಂಥ ಅಷ್ಟೇ ಆಕರ್ಷಕವಾದಂಥ ಐತಿಹಾಸಿಕ ಸ್ಥಳ ವಾಣಿಭದ್ರೇಶ. ಈ ಹಂಪಿ ಏರಿಯಾದಲ್ಲಿರ್ತಕ್ಕಂಥ ಈ ಲಿಂಗಗಳಲ್ಲಿ ಇದು ಒಂದು ಏನೈತಲ್ಲ ವಾಣಿಭದ್ರೇಶ ಅತ್ಯಂತ ಪ್ರಮುಖವಾದಂಥ ಪಂಚಲಿಂಗಗಳಲ್ಲಿ. ಈ ಬರೋಕೇನೈತಲ್ಲ ಈಗ ಸದ್ಯ ಇಲ್ಲಿ ಇಷ್ಟು ಕಷ್ಟಪಟ್ಟು ಬರೋದಿದ್ದರೂ ಕೂಡ ನಾವು ಈಗಾಗಲೇ 8-10 ವರ್ಷದಿಂದ ನಮ್ಮ ಹುಡುಗರು ಅದರಲ್ಲಿ ಪರ್ಟಿಕ್ಯುಲರ್ಲಿ ಮಂಜಪ್ಪ ಅವರು ಇದ್ದಾಗ ಆ ಗುಂಪು ಯುವಕರು ಗುಂಪು ಬಂದು ಅದನ್ನು ಕಂಟಿನ್ಯೂಸ್ ಆಗಿ ಇವತ್ತಿಗೂ ಕೂಡ ವಾರ ಪ್ರತಿ ಸಲ ಶ್ರಾವಣ ಮಾಸದಲ್ಲಿ ಏನೈತಲ್ಲ ಒಂದಿನ ಇಲ್ಲಿ ಏನಿದೆಲ್ಲ ರುದ್ರಾಭಿಷೇಕ ಮಾಡಿ ಎಲ್ಲರಿಗೂ ಕೂಡ ಪ್ರಸಾದವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮೊದಲಿಂದ ಮಾಡ್ಕೊಂತ ಬಂದಿದ್ದಾರೆ ಯುವಕರೆಲ್ಲರೂ. ಇದ್ರ ಜೊತೆಗೇನೆ ಈ ಸರ್ಕಾರಕ್ಕೊಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಏನೋ ಇಲ್ಲಿ ಬರೋ ಕಾಲಕ್ಕೆ ಒದ್ದಾಡ್ಕೊಂಡು ಒಂದು ಬಟ್ ಇನ್ನೊಂದು ಇದನ್ನ ಡಬಲ್ ಮಾಡೋದಾಗ್ಲಿಲ್ಲ ಅಂದ್ರೆ ಇನ್ನೊಂದು ಕಡೆಗೆ ಇಳಿಯಕ್ಕೆ ಒಂದು ಕಡೆಗೆ, ಹತ್ತಕ್ಕೆ ಒಂದು ಕಡೆಗೆ ಎರಡು ಥರದ ರೋಡ್ ಮಾಡಿದರೆ ಇದು ಅತ್ಯಂತ ಆಕರ್ಷಕವಾದಂಥ ಟೂರಿಸ್ಟ್ ಸ್ಪಾಟ್ ಆಗುತ್ತೆ ನಮ್ಮ ಭಾಗದಲ್ಲಿ. ಗಂಗಾವತಿಗೆ ಈಗ ನೆಲ್ಲಿಂದ ಭತ್ತದ್ದೊಂದು ಬಿಟ್ಟರೆ ಅದು ಎಲ್ಲ ಕಾರ್ಟಿಗೆ ಅವೆಲ್ಲ ಕಾರ್ಟ್ ಏರಿಯಾ ತಾಲೂಕುಗಳು ಬೇರೆ ಹೋದ್ಮೇಲೆ ಗಂಗಾವತಿ ಏನೈತಲ್ಲ ಆರ್ಥಿಕವಾಗಿ ಅಂಥ ಒಂದು ಅಭಿವೃದ್ಧಿ ಸ್ಥಾನದಲ್ಲಿ ಇಲ್ಲ. ಆದರೆ ಇದನ್ನ ಏನೈತಲ್ಲ ಈಗ ಟೂರಿಸಮನ್ನು ನಾವು ಡೆವಲಪ್ ಮಾಡಿದ್ವಿ, ಕಿಷ್ಕಿಂದ ಇದೆ, ಹಾಗೆ ಅದೇ ರೀತಿ ವಾಣಿಭದ್ರ ಕೂಡ ಅತ್ಯಂತ ಸುಂದರವಾದಂಥ ಇದು. ಬಹಳ ಮಂದಿ ಉತ್ತರ ಭಾರತದವರಾಗಲಿ ಅಥವಾ ಬೇರೆಯವರಿಗೆ ಈ ಥರದ ನಿಸರ್ಗ ಸೌಂದರ್ಯ ಸಿಗೋದಿಲ್ಲ. ಕಲ್ಲು, ಹಸಿರು, ನೀರು ಮೂರು ಒಂದೇ ಕಡೆ ಇರ್ತಕ್ಕಂಥ ಪ್ಲೇಸ್ ಅಂತಂದ್ರೆ ಅದು ವಾಣಿಭದ್ರ. ಸರ್ಕಾರ ಈ ಕಡೆಗೆ ಗಮನ ಕೊಡಬೇಕು. ಈ ಥರ ಕೊಟ್ಟಾಗ ಏನೈತಲ್ಲ ಇದು ಎರಡು ರೋಡ್ ಆಯ್ತು ಅಂತಂದ್ರೆ ವರ್ಷದುದ್ದಕ್ಕೂ ಕೂಡ ಇಲ್ಲಿ ಏನೈತಲ್ಲ ಬರೋದು ಹೋಗೋದು ಇದ್ದೇ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಈ ನಮ್ಮ ಏನು ಯುವಕ ಪಡೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನಮ್ಮಂಥ ವಯಸ್ಸಾದವರಿಗೆ ಏನೈತಲ್ಲ ಇಲ್ಲಿ ದರ್ಶನನೂ ಮಾಡಿಸ್ತಾರೆ, ಪ್ರಸಾದನೂ ಕೊಡ್ತಾರೆ. ಅದಕ್ಕೆ ಅವರೆಲ್ಲರಿಗೂ ಕೂಡ ಅಭಿನಂದನೆ. ಅವ್ರ ಸೇವಾ ಹಿಂಗೆ ನಡೀತಾ ಇರಲಿ ಅಂತಕ್ಕಂಥದ್ದನ್ನು ಒಂದು ಹಾರೈಕೆಯೊಂದಿಗೆ ವಾಣಿಭದ್ರೇಶ ಅವ್ರಿಗೆ ಎಲ್ಲ ರೀತಿಯಿಂದ ಸಮೃದ್ಧಿ ಮತ್ತು ಸಂತೋಷಗಳನ್ನೇನೈತಲ್ಲ ಅವ್ರ ಜೀವನದಲ್ಲಿ ನೀಡಲಿ ಅಂತಕ್ಕಂಥ ಮಾತು ಹೇಳ್ತಾ
ಈಶ್ವರ ದೇವಸ್ಥಾನವು ಒಂದು ಐತಿಹಾಸಿಕ ಪರಂಪರೆ ಉಳ್ತಕ್ಕಂಥದ್ದೊಂದು ಕ್ಷೇತ್ರ. ನಮ್ದೇನು ವಿಜಯನಗರ ಸಾಮ್ರಾಜ್ಯ ಇದೆ, ಕೃಷ್ಣದೇವರಾಯ ಕಾಲದಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥ ಒಂದು ವಿಜಯನಗರ ಸಾಮ್ರಾಜ್ಯ ಅವತ್ತಿಗೆ ಮುತ್ತು ರತ್ನಗಳನ್ನು ತೂಗಿರ್ತಕ್ಕಂಥ ಮಾರ್ಕೆಟ್ ಯಾವುದಾದ್ರು ಇದ್ರೆ ಅದು ವಿಜಯನಗರ ಸಾಮ್ರಾಜ್ಯ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಭಾಳಷ್ಟು ಈ ಈಶ್ವರ ದೇವಸ್ಥಾನಗಳು ಪ್ರತಿಷ್ಠಾಪನೆ ಆಗಿವೆ. ಹಾಗೆ ನಮ್ಮ ಜಂತಕಲ್ನಲ್ಲಿರ್ತಕ್ಕಂಥ ಪಂಪಾಪತೇಶ್ವರ ದೇವಸ್ಥಾನ, ಹಂಪಿಯಲ್ಲಿ ವಿರೂಪಾಕ್ಷೇಶ್ವರ ದೇವಸ್ಥಾನ, ಹೀಗೆ ಹಲವಾರು ದೇವಸ್ಥಾನಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ವಾಣಿಭದ್ರೇಶ್ವರ ದೇವಸ್ಥಾನ. ಈ ವಾಣಿಭದ್ರೇಶ್ವರ ದೇವಸ್ಥಾನವು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಸ್ಥಳವಾಗಿದೆ. ನಾವು ನಿನ್ನೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ರಾಯಚೂರಿನಿಂದ ಬಂದಿರತಕ್ಕಂಥ ಭಕ್ತಾದಿಗಳು ಭಾಳಷ್ಟು ಜನ ಇದ್ದರು. ನಾವು ಯಾವರಿಂದ ಬಂದಿದ್ವಿ ಅಂತ ಕೇಳಿದಾಗ ಅವರು ರಾಯಚೂರು ಅಂದರು. ಇದೇ ಫಸ್ಟ್ ಸಲ ಬಂದಿರಿ ಅನ್ನೋದ್ರೆ ಇಲ್ಲಿ ಪ್ರತಿ ಶ್ರಾವಣ ಮಾಸಕ್ಕೆ ನಾವು ವಾಣಿಭದ್ರೇಶ್ವರನ ದರ್ಶನ ಪಡೆದುಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ನಮಗೆ ಈ ಸಂದರ್ಭದಲ್ಲಿ ಹೇಳಿದರು. ಹಾಗೆಯೇ ಈ ಮಲ್ಲಾಪುರದಿಂದ ನಮ್ಮ ಅಂಜನಾದ್ರಿ ಬೆಟ್ಟಕ್ಕೆ ದರ್ಶನ ಮಾಡ್ಕೊಂಡು ಇಲ್ಲಿಗೆ ಭಾಳಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅಂದರೆ ಇದೊಂದು ಐತಿಹಾಸಿಕ ಒಂದು ಪ್ರೇಕ್ಷಣೀಯ ಸ್ಥಳ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದನ್ನು ಬಹಳ ವರ್ಷದಿಂದ ಗಂಗಾವತಿಯ ಭಕ್ತಾದಿಗಳಲ್ಲಿ ನಮ್ಮ ಸಿದ್ದಾಪುರ ಮಂಜುನಾಥನವರ ನೇತೃತ್ವದಲ್ಲಿ ಬಹಳ ವರ್ಷಗಳಿಂದ ಇಲ್ಲಿ ಒಂದು ಅಭಿಷೇಕ ಮತ್ತು ಪ್ರಸಾದ ವ್ಯವಸ್ಥೆ ಗಂಗಾವತಿಯ ಭಕ್ತಾದಿಗಳಿಂದ ನಡೆಸಿಕೊಂಡು ಬರ್ತಾ ಇದ್ರು. ಈಗ ಒಂದು 7-8 ವರ್ಷಗಳ ಹಿಂದೆ ನಮ್ಮ ಜಯನಗರದ ಎಲ್ಲ ಯುವ ತಂಡವನ್ನು ಸೇರಿಕೊಂಡು ನಾವು ಮೊದಲಿಗೆ ಪ್ರಸಾದವನ್ನು ಮಾಡಿದಾಗ ನಮ್ಮ ಐಕ್ಯ ಚಂದ್ರಶೇಖರ್ ಇರ್ಬೋದು ಮತ್ತು ಗುರುಶಾಂತಪ್ಪ, ನಮ್ಮ ಮಸ್ಕಿ ಮಂಜಣ್ಣವರು ಯಾಕೆ ಎಲ್ಲರೂ ಸೇರ್ ಮಾಡೋಣ, ಇಡೀ ಗಂಗಾವತಿ ಭಕ್ತಾದಿಗಳು ಈ ಹಿಂದೆ ಸಿದ್ದಾಪುರ ಮಂಜುನಾಥರವರ ನೇತೃತ್ವದಲ್ಲಿ ನಡೀತಿತ್ತು. ನಂತರ ನಾವು ಎಲ್ಲರೂ ಸೇರ್ ಮಾಡೋಣ ಅಂತಕ್ಕಂಥ ಮಾತನ್ನು ನಮಗೆಲ್ಲರೂ ತಿಳಿಸಿದಾಗ ಈಗಾಗಲೇ 7-8 ವರ್ಷದಿಂದ ಇಲ್ಲಿ ಪ್ರಸಾದದ ವ್ಯವಸ್ಥೆ ಮತ್ತು ಅಭಿಷೇಕದ ವ್ಯವಸ್ಥೆ ನಾವು ನಮ್ಮ ಗಂಗಾವತಿಯ ನಗರದ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಇಲ್ಲಿ ನೆರವೇರಿಸಿಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಈ ವಾಣಿಭದ್ರೇಶ್ವರನ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ತಗೊಂಡು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗ್ಬೇಕಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳುತ್ತಾ, ಮುಂದಿನ ವರ್ಷವೂ ಸಹ ನಾವು ಇದೇ ರೀತಿಯಾಗಿ ಅಭಿಷೇಕ ಮತ್ತು ಪ್ರಸಾದವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸಲು ಇಷ್ಟಪಡ್ತೀನಿ.
ಅತ್ಯಂತ ಪ್ರಾಚೀನ, ಪುರಾತನ ಮತ್ತು ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ಶ್ರೀ ವಾಣಿಭದ್ರೇಶ್ವರರ ಒಂದು ಏನು ಅಭಿಷೇಕ ಇವತ್ತು ಶ್ರಾವಣ ಮಾಸದ ನಿಮಿತ್ತ ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಸಹಕಾರದೊಂದಿಗೆ ಪ್ರತಿ ವರ್ಷದಂತೆ ಇವತ್ತು ಕೂಡ ಇಲ್ಲಿ ಅಭಿಷೇಕ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಎಲ್ಲರೂ ಕೂಡಿಕೊಂಡು ಮಾಡಿದ್ದಾರೆ. ವಾಣಿಭದ್ರೇಶ್ವರ ಕೃಪೆಯಿಂದ ಎಲ್ಲ ನಮ್ಮ ಗಂಗಾವತಿ ಜನತೆಗೆ, ನಾಡಿನ ಜನತೆಗೆ ಒಳ್ಳೆಯದಾಗಲಿ. ಈ ಸಂದರ್ಭದಲ್ಲಿ ಇದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ವಾಣಿಭದ್ರೇಶ್ವರ ಸೇವಾ ಸಮಿತಿ ವತಿಯಿಂದ ಇವತ್ತಿನ ವರ್ಷ ಶ್ರಾವಣ ಮಾಸದಲ್ಲಿ ಏನು ಪ್ರಸಾದ ಕಾರ್ಯಕ್ರಮವನ್ನು ಇಟ್ಕೊಳ್ತಾ ಬಂದಿದ್ದೀವಿ, ಅದನ್ನು ಇದು ಹೀಗೆ ಮುಂದುವರ್ಸ್ಕೊಳ್ತಾ ಹೋಗ್ಬೇಕಂತ ನಾವು ಎಲ್ಲರೂ ಮತ್ತೆ ಈ ಸೇವಾ ಸಮಿತಿಯನ್ನು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದಕ್ಕೆ ಗಂಗಾವತಿಯ ಜನ ತಾವೆಲ್ಲರೂ ಸಹಕಾರ ಕೊಡಬೇಕು, ತನು ಮನ ಧನದಿಂದ ಸೇವೆ ಸಲ್ಲಿಸ್ಬೇಕಂತ ಕೇಳ್ಕೊಂಡು, ಜೊತೆಗೆ ಆ ವಾಣಿಭದ್ರೇಶ್ವರ ಸ್ವಾಮಿಯು ತಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಹಾಗೂ ಗಂಗಾವತಿ ಎಲ್ಲ ನಾಗರಿಕರು ಒಳ್ಳೆಯದು ಮಾಡಲಿ, ಬೆಳೆಗಳನ್ನು ಸಹ ಒಳ್ಳೆಯ ರೀತಿಯಿಂದ ಮಳೆ ಬೆಳೆ ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ಕೊಂಡು ನನ್ನ ಎರಡು ಮಾತನ್ನು.